ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. ಇದು ಸ್ಯಾಟರ್ಡೇ ವ್ಲಾಗ್. ನನ್ನ ಮಗಳಿಗೆ ರಾಗಿ ಸರಿ ಮಾಡೋಣ ಅಂತೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. 2 ಕೆಜಿಯಷ್ಟು ರಾಗಿನ ನಾನು ಆಲ್ರೆಡಿ ವಾಶ್ ಮಾಡಿ ಮೊಳಕೆ ಬರ್ಸೋಕಿಟ್ಟಿದ್ದೆ. ಅದಾದ ನಂತರ ಇಲ್ಲಿ ಗೋಧಿ, ರೆಡ್ ರೈಸ್, ತೊಗರಿಬೇಳೆ, ಉದ್ದಿನಬೇಳೆ, ಮಸೂರ್ ದಾಲ್, ಕಡಲೆಕಾಳು, ಜೀರಿಗೆ, ಮೆಂತ್ಯ, ಮೆಣಸು, ಜಾಕಾಯಿ, ಏಲಕ್ಕಿ, ಬಾದಾಮಿ ಎಲ್ಲ ಒಂದು 15ರಿಂದ 16 ಐಟಮ್ನ ಚೆನ್ನಾಗಿ ವಾಶ್ ಮಾಡಿ ನಾನು ಒಂದಿನ ಕಂಪ್ಲೀಟಾಗಿ ಸನ್ಲೈಟ್ಗೆ, ಸೂರ್ಯನ ಕಿರಣಕ್ಕೆ ಬಿಟ್ಬಿಡ್ತೀನಿ. ಒಣಗಾಕಿ ಚೆನ್ನಾಗಿ ಗರಿ ಗರಿಯಾಗಿ ಒಣಗಿಸಿ ಅದಾದ ನಂತರ ನಾನು ಮಿಲ್ಲಿಗೆ ಹಾಕ್ಸಿದ್ದೆ. ರಾಗಿ ಸರಿ ಪೌಡರ್ ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ನನ್ನ ಪಾಪಕ್ಕೆ ದಿನ ಒನ್ ಟೈಮ್ ಕೊಡ್ತಾಯಿದ್ದೀನಿ. ಮಧ್ಯಾಹ್ನ ಊಟಕ್ಕೆ ನಾನಿಲ್ಲಿ ದಾಲ್ ಕಿಚಡಿ ಹಾಕಿ ರಾಯ್ತ ಮಾಡಿದ್ದೆ, ಬೀಟ್ರೂಟ್ ಹಾಕಿ. ಅದಾದ ನಂತರ ಸ್ವಲ್ಪ ಹೇರ್ ಕೇರ್ ಮಾಡೋಣ, ಹೇರ್ ಲಾಸ್ ಜಾಸ್ತಿ ಆಗಿದೆ ಅಂತ ರೋಸ್ಮೆರಿ ಎಲೆ ಮತ್ತು ಕರಿಬೇವು, ಮೆಂತ್ಯ, ಲವಂಗ ಎಲ್ಲ ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಒಂದು ಕಂಟೈನರಲ್ಲಿ ಸ್ಪ್ರೇ ಮಾಡ್ತಾರಲ್ಲ, ಆ ಥರ ಕಂಟೈನರಲ್ಲಿ ಹಾಕಿಟ್ಕೊಂಡಿದ್ದೀನಿ. ನಾನು ಸ್ನಾನ ಮಾಡೋಕ್ಕೂ ಮುಂಚೆ ಹೇರ್ಗೆಲ್ಲ ಒಂದು 15 ಮಿನಿಟ್ಸ್ ಸ್ಪ್ರೇ ಮಾಡಿಕೊಂಡು ಯೂಸ್ ಮಾಡ್ತೀನಿ. ತುಂಬ ಚೆನ್ನಾಗಿ.